ಇನ್ಯಾವುದು ವನ ಚೆನ್ನಾಗಿದೆ, ನನ್ನ ಆವಾಸಕ್ಕೆ ಯೋಗ್ಯವಾದ ಯಾವುದಿದೆ ಹೀಗೆ ನೋಡ್ದ ಬೃಂದಾವನ ಕಾಣ್ತು. ಹಾಗಾದ್ರೆ ಈ ಬೃಂದಾವನದಲ್ಲಿ ನಂದಗೋಕುಲ ಬಿಟ್ಟು ಬೃಂದಾವನಕ್ಕೆ ಹೋಗೋಣ ಅಂತ ಭಗವಂತ ಇಷ್ಟಪಟ್ಟಂತೆ. ವನ ಅಂದ್ರೆ ಏನು? ವನ ಅಂದ್ರೆ ಸ್ಥೂಲ ಅರ್ಥದಲ್ಲಿ ಮರಗಿಡಗಳ ಸನ್ನಿಧಾನ, ಅದು ಬೇಕು. ಅದಕ್ಕಿಂತಲೂ ಇನ್ನೊಂದು ದೊಡ್ಡ ವನ ಇದೆಯಂತ. ಯಾವುದು ವನ? ವನ ಅಂದ್ರೆ ಏನಂದ್ರೆ ಭಾಗವತ ಸಪ್ತಮ ಸ್ಕಂದದಲ್ಲಿ ಒಂದ್ ಕಡೆ ವನ ಅಂತ ಬರುತ್ತೆ. ವನಂಗತೋ ಯದ್ ಹರಿಮಾಶ್ರಯೇತ. ವಯಸ್ಸಾದ್ಮೇಲೆ ಮನೆ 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 ಅನ್ಕೊಂಡಿರ್ಬಾರ್ದು, ಆದಷ್ಟು ವನಕ್ಕೆ ಹೋಗಿ ದೇವರನ್ನ ಆಶ್ರಯ ಮಾಡಬೇಕು. ಮನೆ ಒಳಗೆ ವಯಸ್ಸಾಗ್ತಾ ಆಗ್ತಾ ಚಿಂತೆ ಜಾಸ್ತಿ ಆಗತ್ತಂತೆ. ಇನ್ನೇನ್ ಜಾಸ್ತಿ ಆಗಲ್ಲ, ನಿಮ್ ಬಳಗ ಎಷ್ಟು ದೊಡ್ಡದಾಗ್ತಾ ಆಗ್ತಾ ಇರುತ್ತೋ. ಮೊದಲು ನೀವು ಒಬ್ಬರೇ ಇದ್ರಿ, ಸ್ವಲ್ಪ ಕಡಿಮೆ ಚಿಂತೆ ಇತ್ತು. ಏನ್ ಚಿಂತೆ? ಮದುವೆ ಆಗ್ಲಿಲ್ಲ ಮದುವೆ ಆಗ್ಲಿಲ್ಲ ಅಂತ ಒಂದೇ ಚಿಂತೆ ಆಯ್ತು. ಮದುವೆ ಆದ್ರಿ, ಆಮೇಲೆ ಅತ್ತೆ ಮಾವನ್ ಚಿಂತೆ, ಬಾಮೈದ್ನ ಚಿಂತೆ, ನಾದ್ನಿ ಚಿಂತೆ, ಇವರೆಲ್ಲ ಎಕ್ಸ್ಟ್ರಾ ಸೇರ್ಕೊಂಡು ಅಲ್ವಾ, ಹೆಣ್ಣಾಗ್ಲಿ ಗಂಡಾಗ್ಲಿ ಇವೆಲ್ಲ ಸಂಬಂಧಗಳು ಸೇರ್ಕೊಳ್ತಾರೆ. ಆಮೇಲೆ ನಿಮಗೆ ಮಕ್ಕಳಾಯ್ತು, ಅದ್ರ ಚಿಂತೆ, ಅವ್ರಿಗೆ ಮ ಸೊಸೆ ಬಂದ್ಲು ಅದ್ರ ಚಿಂತೆ, ಮೊಮ್ಮಕ್ಕಳಾತು ಅದ್ರ ಚಿಂತೆ. ವಯಸ್ಸಾಗ್ತಾ ಆಗ್ತಾ ಕೂದಲು ಎಷ್ಟಿರುತ್ತೋ ಅಷ್ಟು ಚಿಂತೆ. ಕೂದಲೇ ಇಲ್ದಿದ್ದವ್ರಿಗೆ ಚಿಂತೆ ಇಲ್ಲ ಅಂತಲ್ಲ, ಒಳಗೇ ಇರುತ್ತೆ ಅಂತ, ಒಳಗೇ ಇರುತ್ತೆ, ಈಚೆಗೆ ತೋರ್ಸ್ಕೊಳ್ಳೋಂಗಿಲ್ಲ, ಬಿಡೋಂಗಿಲ್ಲ. ಯಾರಿಗೂ ಚಿಂತೆ ಇಲ್ಲ ಅಂತಿಲ್ಲ, ಅನುಗಾಲವೂ ಚಿಂತೆ. ಈ ದೇಹಕ್ಕೆ ಮನವು ಶ್ರೀರಂಗನಾಥನಲ್ಲಿ ನೆಲೆಯಾಗಿ ನಿಲ್ಲುವ ತನಕ. ನಮ್ಮ ಮನಸ್ಸು ದೇವರ ಕಡೆ ಎಲ್ಲಿವರೆಗೂ ಹರಿಯಲ್ಲ ಅಲ್ಲಿವರೆಗೂ ಚಿಂತೆ ಇದ್ದದ್ದೇ. ತುಂಬಾ ಚಿಂತೆ, ತುಂಬಾ ಚಿಂತೆ. ಅದಕ್ಕೆ ವಯಸ್ಸಾಗ್ತಾ ಆಗ್ತಾ ನಾವು ಮನೆಗೆ ಸ್ವಲ್ಪ ಮನಸ್ಸು ಕಡಿಮೆ ಮಾಡಿ ಮಾಧವನ ಕಡೆ ಹೆಚ್ಚು ಮನಸ್ಸು ಕೊಡಬೇಕು. ಮನೇಲಿ ಕೂತ್ರೆ ದೇವರ ಕಡೆ ಮನಸ್ಸೇ ಹೋಗಲ್ಲ. ನೀವು ಐದು ನಿಮಿಷ ಕೂತ್ರೆ ಏನೇನೋ ನೂರಾರು ಪ್ರಾಬ್ಲಮ್. ನೀವು ಇನ್ನೊಂದೇನು ಗೊತ್ತಾ ಆಶ್ಚರ್ಯ ನೋಡಿ, ಊಟಕ್ಕೆ ಕೂತಾಗ ಥಾಟ್ಸ್ ಬರಲ್ಲ, ಟಿವಿ ಮುಂದೆ ಕೂತಾಗ ಯಾವ ಥಾಟ್ಸು ಬರಲ್ಲ. ನೀವು ದೇವ್ರ ಮನೇಲಿ ಕೂತ್ಕೊಳ್ಳಿ, ಎಲ್ಲ ಯೋಚನೆಗಳು ಅದು ಇದು, ಪುರುಷ ಸೂಕ್ತ ಬರೋದೇ ಇಲ್ಲ, ವಿಷ್ಣು ಸಹಸ್ರದೇ ಇಲ್ಲ. ಆಗ್ಲೇ ಬಂದು ಯಾರೋ ಏನೋ ಮಾತಾಡಿಸ್ತಾರೆ, ಏನೋ ಸುದ್ದಿ ಹೇಳ್ತಾರೆ, ಏನೋ ಹೇಳ್ತಾರೆ, ಆಗ್ಲೇ ಟೆನ್ಷನ್ನು, ಆಗ್ಲೇ ಪೂಜೆಗೆ ಮನಸ್ಸೇ ಇಲ್ಲ, ಬೇಗ ಬೇಗ ಪೂಜೆ ಮಾಡಬೇಕು ಅನ್ನುವ ಭಾವನೆ, ಸ್ತೋತ್ರ ಎಲ್ಲ ನುಂಗುವ ಭಾವನೆ, ಹೀಗೆಲ್ಲ ಬರುತ್ತೆ ನಮ್ಗೆ. ಅದಕ್ಕೆ ಏನು ಹೇಳ್ತಾರೆ ಅಂದ್ರೆ, ಮನೆ ಒಳಗಿದ್ರೆ ಮಾತ್ರ ಮನಸ್ಸು ಯಾವಾಗಲೂ ಹಾಗೆ, ವನಕ್ಕೆ ಹೋಗಿ ಅಂತ. ವನ ಅಂದ್ರೆ ಕಾಡ್ಗೆ ಹೋಗಿ ಅಂತ ಅರ್ಥ ಅಲ್ಲ ಅಲ್ಲಿ. ವನ ಅಂದ್ರೆ ಸಜ್ಜನ ಸಮೂಹ ಅಂತ ಪ್ರಹ್ಲಾದ ರಾಜರು ಹೇಳ್ತಾರೆ. ಯಾವುದನ್ನ ವನ ಅಂತ ಕರಿಬೇಕು ಅಂದ್ರೆ, ಎಲ್ ಕೂತು ದೇವರ ಧ್ಯಾನಕ್ಕೆ ಕೂತಾಗ ವಿಷಯಕ್ಕೆ ಸಂಬಂಧಪಟ್ಟ ಯಾವ ಚಿಂತೆ ಬರೋಲ್ಲ, ನಿಮ್ಮ ಮನಸ್ಸು ನೆಮ್ಮದಿಯಿಂದ ಭಗವಂತನ ಕಡೆಗೆ ಹರಿತಾ ಇದೆ, ಅದೇ ವನೆ ವನ.
ಅದೇ ನಿಜವಾದ ವನ ಯಾವುದಂದ್ರೆ ಬೆಂಗಳೂರಿನಲ್ಲಿ ತುಂಬಾ ವನ ಇದೆ ರೀ. ಕಬ್ಬನ್ ಪಾರ್ಕ್ ಹೋಗಿ ಕೂತ್ಬಿಟ್ಟಿರ, ಅದಲ್ಲ ವನ, ವೃಂದಾವನ. ರಾಯರ ಸನ್ನಿಧಾನದಲ್ಲಿ ಹೋಗಿ ಕೂತ್ಕೊಳ್ಳಿ, ಮನೆ ಯೋಚನೆ ಬರೋದೇ ಇಲ್ಲ. ಒಂದು ಗಂಟೆ ಭಗವಂತನ ಕತೆ ಕೇಳ್ತಾ ಕೂತ್ಕೊಳ್ಳಿ, ಯಾವ ಯೋಚನೆ ಇಲ್ಲ. ಆ ಒಂದು ಗಂಟೆ ಆಯ್ತು ಅಂದ್ರೆ ಎಲ್ಲ ಹೊರಗೆ ನಿಂತ್ಕೊಂಡು ಕಾಯ್ತಾ ಇರುತ್ತೆ ಹೊರಗಡೆ. ನೀವು ಹೋದ್ರಿಂದ ದಬ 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 ಎಲ್ಲ ಹಿಡ್ಕೊಂಡು ಬಿಡುತ್ತೆ. ವನ ಎಷ್ಟೆಷ್ಟು ವನದ ಕಡೆ ಮನಸ್ಸಾಗತ್ತೆ ಅಷ್ಟಷ್ಟು ಲೌಕಿಕ ಚಿಂತೆ ಬಿಡ್ತಾ ಹೋಗುತ್ತೆ. ಕೃಷ್ಣಂಗೆ ವನ ಅಂದ್ರೆ ಬಹಳ ಇಷ್ಟ. ಅಂದ್ರೆ ಸಜ್ಜನ ಸಮೂಹ. ಅದು ವೃಂದಾವನ ಅಂದ್ರೆ ವೃಂದಾರಕರು ಅಂದ್ರೆ ದೇವತೆಗಳು, ಅವರ ಆವನ ಅಂದ್ರೆ ಸಮೂಹ. ಎಲ್ಲಿ ದೇವತೆಗಳು ವೃಕ್ಷಗಳಾಗಿ, ಗಿಡಗಳಾಗಿ, ಕೋಗಿಲೆಗಳಾಗಿ, ಹಕ್ಕಿ ಪಕ್ಷಿಗಳಾಗಿ, ಕಲ್ಲಾಗಿ, ಮರವಾಗಿ ಭಗವಂತನ ಬರುವಿಕೆಗಾಗಿ ಕಾಡಾಗಿ ಕಾಯ್ತಾ ಇದ್ದಾರೆ, ಅದು ವೃಂದಾವನ. ವೃಂದಾವನದ ಒಂದೊಂದು ಹುಲ್ಲು ಜನ್ಮ ಜನ್ಮಾಂತರದ ಪುಣ್ಯ ಮಾಡಿದೆ, ಕೃಷ್ಣ ಬರ್ತಾನೆ ಅಂತ ಕಾಯ್ತಾ ಇದೆ. ವೃಂದಾವನದ ಪ್ರತಿ ಬಳ್ಳಿ ಲತೆಗಳು ಕೃಷ್ಣನ ಬರುವಿಕೆಗಾಗಿ ಕಾಯ್ತಾ ಇದೆ. ಜನ್ಮ ಜನ್ಮಾಂತರದ ಪಕ್ವ ತಪಸ್ಸಿದ್ದವರಿಗೆ ಭಗವಂತ ಅಲ್ಲಿ ಬಳ್ಳಿಯಾಗಿ ಹಕ್ಕಿಯಾಗಿ ಹಾಗೆಲ್ಲ ಹುಟ್ಟಿಸಿದ್ದಾನೆ. ಹಾಗಾಗಿ ಅತ್ಯಂತ ಪರಮ ಪವಿತ್ರವಾದ ವೃಂದಾವನ ಭಗವಂತ ತಾನು ವಾಸಕ್ಕಾಗಿ ಆಯ್ಕೆ ಮಾಡ್ಕೊಳ್ತಾ ಇದ್ದಾನೆ. ಇದೊಂದು ಕಾರಣ. ಕೃಷ್ಣ ನಂದಗೋಕುಲ ಬಿಟ್ಟು ವೃಂದಾವನ ಹೋಗ್ಲಿಕ್ಕೆ ಏನ್ ಕಾರಣ ಅಂದ್ರೆ, ನಂದಗೋಕುಲ ದೊಡ್ಡ ಪಟ್ಟಣದ ಸಾಮ್ಯವನ್ನ ಹೊಂದ್ಬಿಡ್ತು. ಕೃಷ್ಣ ಬಂದಾಗ ಶ್ರೀಮಂತಿಕೆ ಜಾಸ್ತಿ ಆಯಿತು, ದೊಡ್ಡ ದೊಡ್ಡ ಗಗನಚುಂಬಿ ಕಟ್ಟಡಗಳೆಲ್ಲ ಬಂದ್ವು. ಕೃಷ್ಣನಿಗದು ಬೇಡ ಅನ್ನಿಸ್ತು, ನಂಗೆ ವನ ಬೇಕು ಅಂತ ವೃಂದಾವನಕ್ಕೆ ಹೋದ. ಇದೊಂದು ಕಾರಣ. ಇನ್ನೊಂದು ಕಾರಣ, ಇದಕ್ಕಿಂತ ಮುಖ್ಯವಾದ ಕಾರಣ, ಹಾಗಾದ್ರೆ ಪಟ್ಟಣದಲ್ಲಿ ದೇವರಿರಲ್ವಾ ಆಚಾರ್ಯ, ಅವನಿಲ್ಲ ಜಾಗ ಯಾವ್ದಿದೆ ಹೇಳಿ? ಅಂತರ್ಬಹಿಶ್ಚ ತತ್ ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತ, ಅಣುರೇಣು ತೃಣಕಾಷ್ಟ ಪರಿಪೂರ್ಣನಾದ ಗೋವಿಂದ ಇಲ್ಲದ ಜಾಗವೇ ಇಲ್ಲ. ಬೇಕು ಬೇಡ ಆಮೇಲೆ ಇದಾನೋ ಇಲ್ವೋ ದೇವರು ಸರಿ ಅಲ್ವಾ? ಹಾಗಾದ್ರೆ ಇನ್ನೊಂದು ಕಾರಣ ಇತ್ತು, ಕೃಷ್ಣ ಈ ನಂದಗೋಕುಲ ಬಿಟ್ಟು ವೃಂದಾವನಕ್ಕೆ ಹೋಗ್ಲಿಕ್ಕೆ ಇನ್ನೊಂದೇನ್ ಕಾರಣ ಅದನ್ನ ಹೇಳ್ತಾರೆ. ವಿರೋಧಿ ದೈತ್ಯೇಯ ಪರಾಭವೇನ ಸ್ಥಿರೇಹನೋತ್ತಾಸ್ಯತಿ ಬಂಧುತೇಯಂ ಇತಿ ಪ್ರಭು ಸ್ವಪ್ರಿಯ ಸ್ವಾದ್ವಸಾಯ ವೃಕಾನನೇಕಾಂಶ್ಚ ಸಸರ್ಜ ರೋಮ್ಣ. ಇನ್ನೂ ಒಂದು ವಿಶೇಷವನ್ನ ಹೇಳ್ತಾ ಇದ್ದಾರೆ. ಕೃಷ್ಣ ಪರಮಾತ್ಮ ತನಗನ್ನಿಸ್ತು ಈ ನಂದಗೋಕುಲ ಬೇಡ, ವೃಂದಾವನಕ್ಕೆ ಹೋಗೋಣ ಅಂತ. ಆದರೆ ತಾನೊಬ್ಬನೇ ಹೋಗೋದಲ್ವಲ್ಲ, ಎಲ್ಲಾರನ್ನೂ ಕರಿಬೇಕು. ಅದಕ್ಕೆ ನಂದಗೋಪನೆ ಮೊದಲಾದ ಎಲ್ಲ ಹಿರಿಯರನ್ನು ಕೂಡಿಸಿ ಕೃಷ್ಣ ತನ್ನ ಚಿಂತನೆಯನ್ನ ತಿಳಿಸಿದ ಅವರಿಗೆ. ಇದೆಲ್ಲ ತುಂಬಾ ದೊಡ್ಡ ಪಟ್ಟಣ ಆಗಿದೆ, ನಮ್ಮ ನಾವೆಲ್ಲ ಗೊಲ್ಲರು, ನಮಗೆ ಮುಖ್ಯವಾದ ಸಂಪತ್ತು ಗೋವುಗಳು, ಅವುಗಳಿಗೆ ಮುಖ್ಯವಾಗಿ ಬೇಕಾದ್ದು ಒಳ್ಳೆ ಹುಲ್ಲು. ಗೋವಿಗೆ ಆಹಾರ ಇಲ್ಲ ಅಂದ್ರೆ ಬಹಳ ಕಷ್ಟ. ಈ ಪಟ್ಟಣದ ಒಳಗೆ ಗೋವುಗಳಿಗೆ ಆಹಾರ ಇಲ್ಲ. ಆ ಪಟ್ಟಣದಲ್ಲೇ ಇಲ್ಲ ಅಂದಮೇಲೆ ಈ ಪಟ್ಟಣದಲ್ಲಿ ಇನ್ನೇನು ಆಹಾರ ಇದೆ ಹೇಳಿ? ಇವತ್ತೆಲ್ಲ ಬರೀ ಪಟ್ಟಣ ತಿನ್ಕೊಂಡಿರೋ ಹಸುಗಳೇ ಜಾಸ್ತಿ ಇಲ್ಲಿ. ಇಲ್ಲಿ ನೀವು ನೋಡ್ಬಿಟ್ರಂತೂ ಅದೇನು ಕವರ್ ತಿನ್ನತ್ತೆ, ಕಸ ತಿನ್ನತ್ತೆ, ಏನೇನು ತಿನ್ನತ್ತೋ ಅದರಿಂದ ಬಂದು ಹಾಲು ಕುಡಿದು ನಾವು ಇನ್ನು ಹೇಗಿರ್ಬೇಡ. ಇಂದಿರಾರಮಣ ಗೋವಿಂದ ಗೋವಿಂದ. ಅದೇನಾದ್ರು ದೇವ್ರಿಗೆ ತೋರಿಸ್ ಕುಡಿದ್ರೆ ಸ್ವಲ್ಪ ಇದ್ದಿದ್ರೊಳಗೆ ಆಂಟಿಬಯೋಟಿಕ್ಸ್ ಉತ್ಪತ್ತಿ ಆಗತ್ತೆ. ಸೀದಾ ಹಾಗೆ ಕುಡಿದ್ರಿ ಇಂದಿರಾರಮಣ ಗೋವಿಂದ ಏನಾಗತ್ತೋ ದೇವರೇ ಕಾಪಾಡಬೇಕು. ಹಿಂದಿನ ಕಾಲದಲ್ಲಿ ಹಾಲು ದೊಡ್ಡ ಔಷಧಿ, ಇವತ್ತು ಹಾಗೆ ಹೇಳಲಿಕ್ಕೆ ಬರಲ್ಲ. ಯಾಕಂದ್ರೆ ಗೋವುಗಳು ಇಲ್ಲ, ಆ ಗೋವುಗಳು ತಿನ್ನುವ ಆಹಾರವೂ ಇಲ್ಲ. ಹಿಂದಿನ ಕಾಲದಲ್ಲಿ ಆ ಗೋವುಗಳಿಗೆ ಇವತ್ತು ನೀವು ಕೇಳಿದಿರಿ ಹೆಸರಿದೆ, ಜಾಗ ಇಲ್ಲ. ಈ ಗೋಮಾಳ ಅಂತ ಕೇಳಿದಿರಲ್ಲ, ಗೋಮಾಳ ಅಂದ್ರೆ ಅವು ಗೋವುಗಳಿಗೆ ಹುಲ್ಲು ಮೇಯ್ಲಿಕ್ಕೆ ಇದ್ದಂತ ಜಾಗ. ಇವತ್ತು ನಮಗೆ ಜಾಗ ಇಲ್ಲ ಅಂತ ಹೇಳಿ ಗೋವುಗಳನ್ನು ಬದಿಗೆ ಹಾಕಿ ಆ ಗೋಮಾಳವನ್ನು ಜಾಗ ಮಾಡ್ಕೊಂಡು ಮನೆ ಕಟ್ಟಿ ಕೂತಾಯ್ತು. ಆ ಹಿಂದಿನ ಕಾಲದಲ್ಲಿ ಒಂದು ಊರು ಒಂದು ಪಟ್ಟಣ ಅಂತ ಮಾಡಬೇಕಾದ್ರೆ ಗೋವುಗಳಿಗೆ ಒಂದಷ್ಟು ಜಾಗ. ಅವು ಕೂತ್ ಕಡೆ ತಿಂದ್ರೆ ಒಳ್ಳೆ ಹಾಲು ಕೊಡಲ್ಲ, ಅವು ಮೇಯೋದು ಹೋಗ್ಬೇಕು. ಸಂಚಾರ ಮಾಡ್ತಾ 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 ಬೇರೆ ಬೇರೆ ಔಷಧಿ ವನಸ್ಪತಿಗಳನ್ನ ಮೆದ್ದಾಗ ಮಾತ್ರ ಶುದ್ಧವಾದ ಗೊರೋಜನದಿಂದ ಯುಕ್ತವಾದ ಔಷಧಿ ಗುಣವುಳ್ಳಂತಹ ಹಾಲು ಬರುತ್ತೆ. ಅದು ಹುಟ್ಟಿದಾಗಿಂದ ಸಾಯುವ ತನಕ ಆ ಹಾಲು ನಮಗೆ ಉಪಯೋಗಕ್ಕೆ ಬರುವಂಥದ್ದು. ಅಂತಹ ಶ್ರೇಷ್ಠವಾದ ಹಾಲು ಕೊಡುವಂಥದ್ದು ಹಸು. ಅವುಗಳಿಗೆ ಮುಖ್ಯವಾಗಿ ಬೇಕಾದ್ದು ಹುಲ್ಲು. ಕೃಷ್ಣ ಅಂತಾನೆ, ಹುಲ್ಲಿಲ್ಲ ಅಂದಮೇಲೆ ನಾವಿಲ್ಲಿದ್ದೇನು ಪ್ರಯೋಜನ, ಆದ್ರಿಂದ ನಾವು ಈ ಊರು ಬಿಟ್ಟು ಹೋಗೋಣ ಅಂದಾಗ ಅವರೆಲ್ಲ ಸೇರಿದ್ರು. ಅವರಿಗೆಲ್ಲ ಏನಿರುತ್ತೋ ಎಷ್ಟಿರ್ತೀವಿ, ನಾವೆಲ್ಲ ಹೇಗೆ ಸಿಟಿಲಿ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟಿದ್ವಿ, ಅವರು ಎಲ್ಲ ಅಡ್ಜಸ್ಟ್ ಆಗ್ಬಿಟ್ಟಿದ್ರು. ಕೆಲವರಂದ್ರು ನಾವಿಲ್ಲಿ ತುಂಬಾ ದಿವಸದಿಂದ ಎಲ್ಲ ಇಲ್ಲೇ ಇದ್ದೀವಿ, ಈ ಊರು ಬಿಟ್ಟು ಬರೋಕ್ಕೆಲ್ಲ ಸಾಧ್ಯವೇ ಇಲ್ಲ ಕೃಷ್ಣ, ನೀನು ಬೇಕಾದ್ರೆ ಹೋಗು ಅಂದ್ರು. ಕೃಷ್ಣ ಅಂದ, ನೀವು ಬರಲ್ಲ ಅನ್ಲಿಕ್ಕೆ ನೀವ್ಯಾರು, ಕರ್ಕೊಂಡು ಹೋಗೋದು ನಾನಾದ್ಮೇಲೆ ಎಲ್ಲರೂ ಬರಲೇಬೇಕು ಅಂದ. ಮನಸ್ಸಿನಲ್ಲಿ ಅಂದ್ಕೊಂಡ. ಅವತ್ತು ಮೀಟಿಂಗ್ ಮುಗೀತು, ಎಲ್ಲ ವೃದ್ಧರು ಎಲ್ಲ ಮೀಟಿಂಗ್ ಮುಗಿದು ಮನೆಗೆ ಹೋಗಿ ಮಲ್ಕೊಂಡ್ರು. ಬೆಳಗಾಗಿ ಅವ್ರವ್ರ ಮನೆಯವ್ರ ಹೆಣ್ಮಕ್ಳೆಲ್ಲ ಎದ್ದು ಹೊರಗೆ ಬಾಗಿಲಿಗೆ ನೀರು ಹಾಕೋಣ ಅಂತ ಬಂದು ನೋಡ್ತಾರೆ, ಮನೆ ಮುಂದೆ ಎರಡೆರಡು ದೊಡ್ಡ ದೊಡ್ಡ ತೋಳಗಳು ಕೂತ್ಬಿಟ್ಟಿದ್ದಂತೆ. ಸಿಟಿ ಒಳಗೆ, ನಂದಗೋಕುಲದ ಒಳಗೆ ದೊಡ್ಡ ದೊಡ್ಡ ತೋಳಗಳು. ಇಲ್ಲಿ ವರ್ಣನೆ ಮಾಡ್ತಾರೆ, ಸಸರ್ಜ ರೋಮಣ, ಕೃಷ್ಣ ಪರಮಾತ್ಮ ತನ್ನ ರೋಮಕೂಪದಿಂದ ಎರಡೂ ಕೈ ಹೀಗೆ ಜಾಡಿಸದ್ನಂತೆ. ಒಂದೊಂದು ದೇವರ ಕೂದಲಿನಿಂದ ನೂರಾರು ನೂರಾರು ತೋಳಗಳ ಸೃಷ್ಟಿ ಆಯ್ತಂತೆ. ಅದು ಭಗವಂತಂದೇ ಸೃಷ್ಟಿ, ಅದು ಭಗವಂತಂದೇ ರೂಪ, ಭಗವಂತನಿಂದಲೇ ಹೊರ ಬಂದಿತ್ತು, ಭಗವಂತನ ಒಳಗೆ ಹೋಗ್ಬಿಡ್ತು. ಭಗವಂತಂದು ಲೀಲಾ ಮಾತ್ರಂ ಪ್ರಭೋ ಸೃಷ್ಟಿ. ಹೀಗಾಗಿ ಅವರೆಲ್ಲ ಬೆಳಗಾಗೆದ್ದು ಅಂಗಳಕ್ಕೆ ನೀರು ಹಾಕಬೇಕು ಅಂತ ಬಂದು ನೋಡ್ತಾರೆ, ದೊಡ್ಡ ದೊಡ್ಡ ತೋಳ. ಆ ಕೂತ್ ಕಡೆಯಿಂದಲೇ ದೇವರನ್ನ ಕೇಳ್ಕೊಂಡಿರೋದು. ಯಾವಾಗಲೂ ಬೇರೆ ಊರಿಗೆ ಹೋಗೋಣ ಅಂದೆಲ್ಲ ಕೃಷ್ಣ, ಯಾವಾಗ ಹೋಗೋಣ? ಕೃಷ್ಣ ಅಂದ, ನಿನ್ನೆನೇ ಒಪ್ಪಿಗೆ ಕೊಟ್ಟಿದ್ರೆ ಈ ತೋಳಗಳ ಸೃಷ್ಟಿ ಮಾಡುವ ಕಾರ್ಯಕ್ರಮವೇ ಇರ್ತಿರ್ಲಿಲ್ಲ, ಮಾತು ಕೇಳಲ್ಲ ಅನ್ನೋರ್ಗೆ ಹೇಗೆ ಕರ್ಕೊಂಡು ಹೋಗ್ತೀನಿ ಅಂತ ಭಗವಂತ ಹಾಗೆಲ್ಲ ಮಾಡಿದ್ದಾನೆ. ಆಮೇಲೆ ಇನ್ನೂ ಒಂದು ಮಹತ್ತರವಾದ ಕಾರಣ ಕೃಷ್ಣ ಪರಮಾತ್ಮ ಈ ವೃಂದಾವನಕ್ಕೆ ಹೋಗ್ಲಿಕ್ಕೆ ಏನ್ ಕಾರಣ ಅಂದ್ರೆ, ಇಹ ಸ್ವಕೀಯ ನಿಹಿತಾನ್ನಿಶಮ್ಯ ನಮಾಂ ವ್ರಜಸ್ಥಂ ಪ್ರತಿಯಾಂತಿ ದೈತ್ಯಾಃ ಸೈತ್ಥಮಾಲೋಚ್ಯ ವಿಭುಸ್ವಕೀಯಾನ್ ನ್ಯಯುಂಕ್ತ ವೃಂದಾವನಮೇವ ಗಂತುಂ. ಕೃಷ್ಣ ಪರಮಾತ್ಮ ಎಲ್ಲ ವೃದ್ಧರನ್ನ, ಹೆಂಗಸರನ್ನ, ಎಲ್ಲರನ್ನೂ ಒಂದು ಮನೆಗೆ ಯಜಮಾನಂಗ ಟ್ರಾನ್ಸ್ಫರ್ ಆದ್ರೇನೆ ಇಡೀ ಫ್ಯಾಮಿಲಿನ ಊರಿಂದ ಊರಿಗೆ ಶಿಫ್ಟ್ ಮಾಡುವ ಕಷ್ಟ ಆಗತ್ತೆ. ಅಂಥದ್ರಲ್ಲೂ ಕೃಷ್ಣ ಇಡೀ ಊರಿಗೆ ಊರನ್ನೇ ಬೇರೆ ಊರಿಗೆ ಶಿಫ್ಟ್ ಮಾಡಿದ್ನಲ್ಲ, ಯಾಕೆ ಮಾಡ್ದ? ಏನು ಇಷ್ಟು ಹಠ? ಅಲ್ಲೇ ಏನೋ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿರೋದಪ್ಪ, ಯಾಕೆ ಹಠ ಕೃಷ್ಣಂದು ಅಂದ್ರೆ ಹೇಳ್ತಾರೆ, ಅದು ಕೃಷ್ಣನ ಹಠ ಅಂತಲ್ಲ. ಕೃಷ್ಣ ಆ ಊರು ಬಿಡ್ಲಿಕ್ಕೆ ಇನ್ನೊಂದು ದೊಡ್ಡ ಕಾರಣ ಏನಂದ್ರೆ, ಇಹ ಸ್ವಕೀಯ ನಿಹಿತಾನಿ ಶಮ್ಯ, ಎಲ್ಲ ದೈತ್ಯರಿಗೆ ಕೃಷ್ಣ ಈ ನಂದಗೋಕುಲದಲ್ಲಿದ್ದಾನೆ ಗೊತ್ತಾಗ್ಬಿಟ್ಟಿದೆ. ಯಾಕಂದ್ರೆ ಯಾರ್ಯಾರು ದೈತ್ಯರು ಇದುವರೆಗೂ ಬಂದ್ರು, ಶಕಟಾಸುರ, ತೃಣಾವರ್ತ, ಪೂತನ, ಇವ್ರು ಯಾರು ವಾಪಸ್ ಹೋಗಲೇ ಇಲ್ಲ. ಕೃಷ್ಣನ ಬಳಿ ಬಂದವರು ಯಾರು ಮರಳಿ ಹೋಗಲೇ ಇಲ್ಲ. ಹಾಗಾಗಿ ದೈತ್ಯರು ನೀವಿಲ್ಲಿ ನಂದಗೋಕುಲಕ್ಕೆ ಹೋಗಿ ಅಂದ್ರೆ ಹೇಳೋರಂತೆ, ಬೇರೆ ಊರಿಗೆ ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಅಲ್ಲಿಗೆ ಮಾತ್ರ ಹೋಗಲ್ಲ ಅಂತ ಕಂಸನಿಗೆ. ಕಂಸ ಒಬ್ಬೊಬ್ಬರನ್ನೇ ಕಳಿಸ್ತಿದ್ದ, ಕೃಷ್ಣನ್ ಕೊಂದು ಬನ್ನಿ ಅಂತ. ಆದ್ರೆ ಕೃಷ್ಣನನ್ನ ಕೊಲ್ಲಬೇಕು ಅಂತ ಯಾರ್ಯಾರು ಬರ್ತಿದ್ರು ಅವರೇ ಸಾಯ್ತಿದ್ರೆ ವಿನಃ ಮತ್ತಾರು ವಾಪಸ್ ಹೋಗ್ತಿರ್ಲಿಲ್ಲ. ಹೀಗ ಕೃಷ್ಣ ಯೋಚನೆ ಮಾಡಿದ್ನಂತೆ, ನಾನು ಇಲ್ಲೇ ಇದ್ರೆ ಇನ್ನು ಇಲ್ಲಿಗೆ ಯಾರು ಬರಲ್ಲ, ಯಾಕಂದ್ರೆ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ನಾ ಇದ್ದೀನಿ ಅಂತ. ಅದಕ್ಕೆ ನಾನು ಊರು ಚೇಂಜ್ ಮಾಡಿದ್ರೆ ಈ ಊರಲ್ಲಿ ಇಲ್ಲ ಅನ್ಕೊಂಡು ಬರ್ತಾರೆ, ವೃಂದಾವನಕ್ಕೆ ಬರ್ತಾರೆ ಇಲ್ಲ ಅಂತ. ಆಗ ಅವ್ರನ್ನ ಮುಗಿಸ್ಬಹುದು ಅಂತ ಭಗವಂತ ಸ್ಥಳಾಂತರ ಮಾಡಲಿಕ್ಕೆ ಕಾರಣ ದೈತ್ಯರು ಬರುವ ಸಂಖ್ಯೆ ಕಡಿಮೆ ಆಯ್ತಂತ. ದೈತ್ಯರು ಬರಬೇಕು, ಅವ್ರನ್ನ ಭಗವಂತ ಸಂಹಾರ ಮಾಡಬೇಕು. ಕೆಲವು ಬಾರಿ ಭಗವಂತ ದೈತ್ಯರ ಬಳಿಗೆ ತಾನೇ ಹೋಗಿ ಸಂಹಾರ ಮಾಡ್ತಾನೆ, ಕೆಲವು ಬಾರಿ ದೈತ್ಯರೇ ಭಗವಂತನೇ ಬಳಿ ಬಂದು ಸಂಹೃತರಾಗ್ತಾರೆ. ಇದನ್ನ ನಾವು ನೋಡ್ತಾ ಇರ್ತಾ ಇರ್ತಕ್ಕಂಥದ್ದು. ಹೀಗಾಗಿ ತಾನೂ ಕೂಡ ವೃಂದಾವನಕ್ಕೆ ಹೋಗೋಣ ಅಂತ ಹೊರಟಿದ್ದಾನೆ. ಎಲ್ಲರೂ ಹೊರಟಿದ್ದಾರೆ ಕೃಷ್ಣನ ಮಾತಿನ ಪ್ರಕಾರ ಎಲ್ಲರೂ ಹೊರಟಿದ್ದಾರೆ. ಊರಿಂದ ಊರಿಗೆ ಹೋಗುವಾಗ ಹೇಗೆ ಹೊರಟರು ಅದನ್ನು ವರ್ಣನೆ ಮಾಡ್ತಾ, ಬಾರಾನ್ ಸ್ವಾನ್ ಅಧಿರೋಪ್ಯ ಶಾರು ಶಕಟ ಶ್ರೇಣ್ಯಾಮರಣ್ಯಾಲಯ ಗೋಪಾ ಗೋದನ ವೃದ್ಧ ಮುಗ್ಧಲಲನ ಬಾಲಾದಿಭಿ ಸಂಯುತಾ ವೀಣಾ ವೇಣು ಮೃದಂಗ ಶೃಂಗ ನಿನದೈ ಸಂಪೂರಿತಾ ಶಾಸನೈ ರಾಮ ಶ್ರೀರಮಣಾಶ್ರಯ ಪ್ರತಿಯಯೌ ವೃಂದಾವನಂ ಪಾವನಂ.
ದನ ಕಾಯುವ ಗೋವಳರಿಗೆ ಸಿಟಿನೇ ಮನೆ ಆಗಬೇಕಂತಿಲ್ಲ. ಅವ್ರಿಗೆ ಯಾವುದು ಆ ಅವರಿಗೆ ಅರಣ್ಯವೇ ಮನೆ. ಅಂತಹ ಎಲ್ಲ ಗೋಪಾಲಕರು ಕೂಡ ಸಾಲು ಸಾಲಾಗಿ ಸುಂದರವಾದ ಬಂಡಿಗಳು, ಎತ್ತಿನ ಗಾಡಿಗಳಲ್ಲಿ ತಮ್ಮ ಎಲ್ಲ ಸಾಮಗ್ರಿಗಳನ್ನು ಹೇರಿದ್ದಾರೆ. ಗೋಧನವನ್ನು ಮುಂದೆ ಕಳಿಸಿದ್ದಾರೆ, ವೃದ್ಧರನ್ನ ಗಾಡಿಯಲ್ಲಿ ಕೂಡಿಸಿದ್ದಾರೆ, ಮುಗ್ಧರಾಗಿರ್ತಕ್ಕಂಥವರು ಸಣ್ಣ ಮಕ್ಕಳನ್ನೆಲ್ಲ ಗಾಡಿಯಲ್ಲಿ ಕೂಡಿಸಿದ್ದಾರೆ. ಅನೇಕ ಜನ ವಾದ್ಯವೃಂದವನ್ನ ಮಾಡ್ತಾ ಇದ್ದಾರೆ. ಮಾಡಿಕೊಂಡು ಆ ನಂದಗೋಕುಲದಿಂದ ವೃಂದಾವನಕ್ಕೆ ಹೊರಟಿದ್ದಾರೆ. ವಾದಿರಾಜರ ಪ್ರತಿ ಶ್ಲೋಕದ ಒಳಗೆ ನಮಗೊಂದು ಸಂದೇಶ ಇರತಕ್ಕಂಥದ್ದು. ಅದು ಆ ಗಾಡಿಲಿ ಹತ್ಸಿದ್ರೊಳಗೆ ಒಂದು ಕ್ರಮ ಇದೆ, ಆ ವೀಣಾ ಅವೆಲ್ಲ ಹಿಡ್ಕೊಂಡು ವಾದ್ಯ ಮಾಡ್ಕೊಂಡು ಹೋಗ್ತಿದ್ರೊಳಗೆ ಒಂದು ಸಂದೇಶ ಇದೆ. ಅದೇನು ಸಂದೇಶ ಮತ್ತೆ ನಾಳೆ ಸೇರಿದಾಗ ನೋಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣಪತಿನೇರಿತ ಯದವೋಚ ಮಹಂತೇನ ಪ್ರಿಯತಾಂ ಮಧ್ವೇಶಾರ್ಪಣಮಸ್ತು. ಕೃಷ್ಣ.